Guys, I am really very much tired. Guys, ಒಂದು ವಿಡಿಯೋ ಮಾಡಿದ್ದೆ ಫ್ರೆಂಡ್ಸ್, ಬಟ್ ಅದಕ್ಕೆ ವಿಡಿಯೋನೇ ಆನ್ ಮಾಡಿಲ್ಲ. ಏನು ಮಾಡೋದು? Hello guys, welcome back to my YouTube channel. ಇವತ್ತು ನಾನು ರೆಡಿಯಾಗಿ ಮಡಿಕೇರಿಗೆ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ನೀನು ಎಲ್ಲೆಲ್ಲಿ ಹೋಗ್ತೀನಿ ಎಲ್ಲ ತೋರಿಸ್ತೀನಿ. ಇಷ್ಟು ದಿನ ವಿಡಿಯೋ ಮಾಡೋಕ್ಕಾಗಿರಲಿಲ್ಲ, ಸಾರಿ. ಏಕೆಂದರೆ ಕಾಲೇಜ್ ಎಕ್ಸಾಮ್ ಇತ್ತು, ಸೊ ಮಾಡೋಕ್ಕಾಗಿರಲಿಲ್ಲ. ರಜಾ ಕೊಟ್ಟಿದ್ದಾರೆ friends. Bye bye to my home. ನಿನ್ನೆ ಎಕ್ಸಾಮ್ ಮುಗೀತು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಮ್ಮ ಅಕ್ಕ ಮತ್ತು ನಮ್ಮ ಅಜ್ಜಿ ಮುಂದೆ ಹೋಗ್ತಾ ಇದ್ದಾರೆ. ತಮ್ಮಂದಿರು ಬರ್ತಾರೆ, ನಮ್ಮ ಚಿಕ್ಕಪ್ಪನ ಮಕ್ಳುಗಳು. ಅವರು ಸೋಲೂರಲ್ಲಿ ಹತ್ಕೊತಾರೆ, ನಾವು ಇಲ್ಲಿಂದಾನೇ ಹತ್ಕೊಂಡು ಹೋಗ್ತೀವಿ. ನೋಡಿ ಫ್ರೆಂಡ್ಸ್, ಫುಲ್ಲು ಏಕ ಮರ ಕಾಣ್ತಿದೆ ಅಲ್ವಾ, left side and right side. ಇದು ಸಾಲು ಮರದ ತಿಮ್ಮಕ್ಕ ಅವ್ರ ಮರ, ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಏಕ ಇದೆ, ನೋಡ್ತಿದ್ದೀರಲ್ಲ ಫ್ರೆಂಡ್ಸ್, ಇದು ಸಾಲು ಮರದ ತಿಮ್ಮಕ್ಕನ ಮರ. ನಿಮಗೆಲ್ಲ ಗೊತ್ತು ಅನಿಸುತ್ತೆ, ಆ ಸೋಷಿಯಲ್ ಬುಕ್ಸಲ್ಲೆಲ್ಲ ಬಂದಿರುತ್ತೆ. ನೋಡಿ ಫ್ರೆಂಡ್ಸ್, ನಮ್ಮ ಮನೆಯಲ್ಲಿ ಕಾಣ್ತಾ ಇದೆ. ಬಸ್ಸಿಗೆ ವೆಯ್ಟ್ ಮಾಡ್ತಾ ಇದ್ದೀವಿ ಫ್ರೆಂಡ್ಸ್. ಬಸ್ ಬಂತು, ಬಟ್ ಅದು ಹೋಗುತ್ತೋ ಇಲ್ವೋ ಗೊತ್ತಿಲ್ಲ ಫ್ರೆಂಡ್ಸ್. ನಮಗೆ ಫ್ಯಾಕ್ಟ್ರಿ ಬಸ್ ಅನ್ಸುತ್ತೆ ಅದು. ಹೌದು ಫ್ರೆಂಡ್ಸ್, ಇದು ನೋಡಿ ಫ್ರೆಂಡ್ಸ್, ನಾನು ಹೇಳ್ದೆ ಫ್ಯಾಕ್ಟ್ರಿದು ಅಂತ, ಕೈ ಅಡ್ಡ ಹಾಕಿದ್ರು. ಅಯ್ಯೋ, ಅವರು ಡ್ರೈವರ್ ಹೋಗಲ್ಲ ಅಂತ ಅಂತವ್ರೆ. Comedy friends. ಇನ್ನ ಎಷ್ಟೊತ್ತು ವೆಯ್ಟ್ ಮಾಡಬೇಕು, ಆಗ್ತಿಲ್ಲ ವೆಯ್ಟ್ ಮಾಡೋಕ್ಕೆ. ವೆಯ್ಟ್ ಮಾಡೋದ್ ಕಂಡ್ರೆ ಆಗಲ್ಲ ಫ್ರೆಂಡ್ಸ್, ಯಾಕೋ. ನಿಜವಾಗ್ಲೂ ಸಾಕಾಯಿತು ವೆಯ್ಟ್ ಮಾಡಿ ಮಾಡಿ.
ಗಾಯ್ಸ್ ಸಾಕಾಯಿತು. ನಮ್ಮ ಅಜ್ಜಿ ಹೋಗಿ ಅಲ್ಲಿ ಕುತ್ಕೊಂಡಿದ್ದಾರೆ ನೋಡಿ, ಅಲ್ಲಿ ಕಾಣಿಸ್ತಿದೆ ಅಲ್ವಾ, ಅಲ್ಲಿ ಇಲ್ಲಿ ಇಲ್ಲಿ ಅಲ್ಲಿ. She is my sister. Say hi.
Hi friend.
ಏನೋ ಮಾತಾಡ್ತೀನಿ. ಫಸ್ಟ್ ಟೈಮ್ ಅಪರೂಪಕ್ಕೆ ಯಾಕೋ ಕ್ಯಾಮ್ರಾ ಮುಂದೆ ಬಂದಿದ್ದಾಳೆ. ಇಷ್ಟು ದಿನ ಬರ್ತಿರ್ಲಿಲ್ಲ ಫ್ರೆಂಡ್ಸ್.
ನಿಂದ್ರಲ್ಲೆಲ್ಲ ನಂದು ಹಾಕ್ಬೇಡ ಅಷ್ಟೇ.
ನೋಡಿ ಫ್ರೆಂಡ್ಸ್, ಮತ್ತೆ ಬಂತು ನಿಂದ್ರಲ್ಲೆಲ್ಲ ನನ್ನ ಹಾಕ್ಬೇಡ ಅಂತ. ನಾನು ಹಾಕಿ ಹಾಕ್ತೀನಿ, ಇದನ್ನೇ ಹಾಕ್ತೀನಿ ಫ್ರೆಂಡ್ಸ್. ಗೈಸ್, ನಾನು ಹೆಂಗೆ ಕಾಣಿಸ್ತಿದ್ದೀನಿ ಇವತ್ತು? ಚೆನ್ನಾಗಿ ಕಾಣ್ತಿದ್ದೀನಾ? ಔಟ್ಫಿಟ್ ಕಾಣಿಸ್ತಿಲ್ಲ. ಹೋಗಲ್ಲ ಅದು. ಸುಮ್ಮನೆ ಆಟೋಗೆಲ್ಲ ಕೈ ಹಾಕ್ತಾರೆ ಫ್ರೆಂಡ್ಸ್.
ಹೋಗಲ್ಲ ಕಣಜ್ಜಿ,
ಅಲ್ಲಿ ಹೋಗ್ತಿದ್ದೆ ನೋಡಿ ಫ್ರೆಂಡ್ಸ್.
ಅದು ಇದ್ರದೆಲ್ಲ ಆಟೋ. ಸರಿ ಸರಿ
ಹಾಂ, ಔಟ್ಫಿಟ್ ಚೆನ್ನಾಗಿದೆಯಾ ಫ್ರೆಂಡ್ಸ್?
ಕುತ್ಕೋ.
ನೋಡಿ ಫ್ರೆಂಡ್ಸ್, ಒಂದು ಬ್ಯಾಗ್ ಎತ್ಕೊಂಡಿದ್ದೀನಿ.
ಸಾಕಾಯ್ತು ಕುತ್ಕೊಂಡು.
ನಂಗೆ ಆ್ಯಕ್ಚುಲಿ ಕಾಲೇಜ್ ಬ್ಯಾಗೇ ತೊಗೊಂಡಿದ್ದೀನಿ. ಬಾ ಬಾ ಇಲ್ಲಿಗೆ. ಹ್ಞೂ, bus.
ಸಾಕಾಯ್ತು.
Two thousand years later.
ಇವಾಗ ಬಸ್ ಬಂತು ಫ್ರೆಂಡ್ಸ್. ಗಾಯ್ಸ್, ಕೊನೆಗೂ ಬಸ್ಸಿಂದ ಇಳಿದ್ವಿ.
Bye bye, tata, good bye, गया।
ಫ್ರೆಂಡ್ಸ್, ಫೈನಲಿ ನಾವು ನಮ್ಮ ತಮ್ಮ ಅವ್ರಿರೋ ಹತ್ರ ಬಂದಿದ್ದೀವಿ. ಹೂ, ನನ್ನ ವಿಡಿಯೋ ಆನ್ ಮಾಡ್ಕೊಂಡೆ ಮಾಡಿಲ್ಲ ಗಾಯ್ಸ್. ಒಂದು ವಿಡಿಯೋ ಮಾಡಿದ್ದೆ ಫ್ರೆಂಡ್ಸ್, ಬಟ್ ಅದಕ್ಕೆ ವಿಡಿಯೋನೇ ಆನ್ ಮಾಡಿಲ್ಲ. ಏನು ಮಾಡೋದು?
भाई मजा आया, और मैं ये जो मजा है हिंदुस्तान के हर व्यक्ति को देना चाहता हूं।
ಓಕೆ ಫ್ರೆಂಡ್ಸ್, ಮತ್ತೆ ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ನಮ್ಮ ತಮ್ಮ ಇಬ್ರು ಬಂದರು.
ಅಜ್ಜಿ ಹಾಯ್.
ಓಕೆ ಗಾಯ್ಸ್, ಇವಾಗ ಹಾಸನ್ಗೆ ಹೋಗ್ಬೇಕು. ಹಾಸನ್ ಬಸ್ಸಲ್ಲಿ ಹೋಗ್ತೀವಿ. ಗಾಯ್ಸ್, ಫೈನಲಿ ನಾವು ಹಾಸನ್ಗೆ ಹೋಗ್ತಿಲ್ಲ, ಕುಣಿಗಲ್ಗೆ ಹೋಗ್ತಿದೀವಿ. ಕುಣಿಗಲಿಂದ ಕುಣಿಗಲಿಂದ ಹಾಸನ್ ಬಸ್ ಹತ್ತಿ ಹೋಗ್ತೀವಿ. ನೋಡಿ ಫ್ರೆಂಡ್ಸ್, ನಮ್ಮ ತಮ್ಮ ತೋರ್ಸು ಅಂತ ಇದ್ದಾನೆ. ಇವನು ಚೋಟ್ ಬಾಯ್ ನಮ್ಮ ಪಕ್ಕ ಕುತ್ಕೊಂಡಿದ್ದಾನೆ.
A few moments later.
Guys, finally Mysuru ಬಸ್ಸಲ್ಲಿ ಕುತ್ಕೊಂಡಿದೀವಿ ಫ್ರೆಂಡ್ಸ್. ಕುಣಿಗಲಿಂದ ಮೈಸೂರು ಬಸ್ಸಲ್ಲಿ ಕುತ್ಕೊಂಡಿದೀವಿ. ನಮ್ಮ ತಮ್ಮ ಏನೋ ಫ್ರೂಟ್ಸ್ ತಿಂತಾವನೆ. ನಮ್ಮ ಅಜ್ಜಿ ಏನೋ ಫ್ರೂಟ್ಸ್ ನಮ್ಮ ಅಜ್ಜಿ ಏನೋ ಫ್ರೂಟ್ಸ್ ಕಟ್ ಮಾಡಿ ಕೊಡ್ತಾ ಇದ್ದಾರೆ ಫ್ರೆಂಡ್ಸ್. ಮುಂದೆ ನಮ್ಮ ಅಕ್ಕ ಸೀಟಲ್ಲಿ ಕೂತಿದ್ದಾಳೆ. ನಮ್ಮ ಅಕ್ಕ ಮತ್ತೆ ಯಶ್ ರಾಜು. ಅಲ್ಲಿ ನಾವು ಮೂರು ಜನ ಕುತ್ಕೊಂಡಿದೀವಿ. ಗಾಯ್ಸ್, ಮೂವಿ ನೋಡ್ತಾ ಇದ್ದೀನಿ. ಚಿನ್ನಮ್ಮ ಇದು ನಮ್ಮ ಚಿನ್ನಮ್ಮ. ಎಲ್ಲಿ ಮನೆ? Okay guys.
ಏನ್ ಚಿನ್ನು? ಹಾಂ, ಹೌದಾ?
Yeah, boy.
Guys, finally reach ಆದ್ವಿ. I am full of tired time ಈಗ. ಗಾಯ್ಸ್, ಆವಾಗಲೇ ಥರನೇ ಇವಾಗ್ಲೂ ವಿಡಿಯೋ ಆನ್ ಮಾಡಿರಲಿಲ್ಲ, ಸಾರಿ ಫ್ರೆಂಡ್ಸ್. ಮತ್ತೆ ಅದೇ ವಿಡಿಯೋ ಮಾಡ್ತೀನಿ. ಫೈನಲಿ ನಾವು ರೀಚ್ ಆಗಿದ್ದೀವಿ ಫ್ರೆಂಡ್ಸ್.
ತಗೊಳಗಿತ್ತಮ್ಮ.
ಬೆಳಗ್ಗೆ ಸೆವೆನ್ ತರ್ಟಿಗೆ ಸೆವೆನ್ ತರ್ಟಿಗೆ ಬಿಟ್ಟಿದ್ದು, ಇವಾಗ ಫೋರ್ ಓ ಕ್ಲಾಕ್ ಆಗಿದೆ ಫ್ರೆಂಡ್ಸ್.
ಏನೋ ಕಲ್ಕೆರೆನಾ?
ನೀವೇ ನೋಡ್ತಾ ಇರ್ಬೋದು ನಾನು ಎಷ್ಟು ಟಯರ್ಡ್ ಆಗಿದ್ದೀನಿ ಅಂತ.
ಏನು
I am fully tired guys.
ಕುರ್ಕುರೆನಾ? ಬಸ್ಸಲ್ಲೇ ಬಿಟ್ಟು ಬಂದೆ, ಬಸ್ಸಲ್ಲೇ ಬಿಟ್ಟು ಬಂದಂತೆ ಅವನು.
Okay guys, ಇದು kushalnagaraಕ್ಕೆ ಬಂದ್ವಿ ನಾವು.
ನಿನ್ ಕೈಯಲ್ಲಿ ಇತ್ತಲ್ಲ ಎಲ್ಲಿ?
ಇವಾಗ ನಮ್ಮ ಮಾವ ಕರ್ಕೊಂಡು ಹೋಗ್ತಾ ಇದ್ದಾರೆ ಕಾರಲ್ಲಿ. ಸಾರಿ ಗಾಯ್ಸ್, ಇವತ್ತು ವಿಡಿಯೋ ಮಾಡೋಕ್ಕಾಗಲ್ಲ, ನಾಳೆ ವಿಡಿಯೋ ಮಾಡ್ತೀನಿ, ನಾಳೆ ವಿಡಿಯೋ ಹಾಕ್ತೀನಿ. ಬಾಯ್
ಬಾಯ್ ಬಾಯ್.
ಬಾಯ್. ಹೆಂಗ್ ಮಲ್ಗಿರೋದು ನೀವು? ಬಿದ್ರೆ ಆ ಕಡೆ.
वाह क्या सीन है, वाह क्या सीन है।
ನೋಡಿ ಗಾಯ್ಸ್, ಇದು ನಮ್ಮ ಅತ್ತೆ ಮನೆ. ಫೈನಲಿ ನಾವು ರೀಚ್ ಆಗಿದ್ದೀವಿ ನಮ್ಮ ಅತ್ತೆ ಮನೆಗೆ. ಆ್ಯಕ್ಚುಲಿ ನೆನ್ನೆನೇ ರೀಚ್ ಆದ್ವಿ, ಬಟ್ ನನಗೆ ವಿಡಿಯೋ ಮಾಡೋಕ್ಕಾಗಲಿಲ್ಲ ಗಾಯ್ಸ್. ಸಾರಿ ಗಾಯ್ಸ್, ವಿಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಫುಲ್ ಟಯರ್ಡ್ ಆಗಿತ್ತು. ನಿಮ್ಮ ನೀವೇ ನೋಡಿದ್ರಲ್ಲ ಎಷ್ಟು ಬಸ್ಸಲ್ಲಿ ಎಷ್ಟು ಹೊತ್ತಾಯಿತು ಅಂತ. ಸೊ ಇವಾಗ ಮಾಡ್ತಿದ್ದೀನಿ.
ನೆಕ್ಸ್ಟು ಅತ್ತೆ ಮನೆ ಹೋಮ್ ಟೂರ್ ಅಂತ ವಿಡಿಯೋ ಮಾಡ್ತೀನಿ, ಆ ವಿಡಿಯೋನು ನೋಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching this video. Bye.